ವೆಂಕಪ್ಪನ ಇದೆ. ವೆಂಕಪ್ಪ ಅಂದ್ರೆ ಅವನು ಇಡೀ 7 ಕೋಟಿ ದೇವಾನ್ ದೇವತೆ ಕಮಾಂಡೆಂಟ್ ಆಗಿರ್ತಾನೆ.
ಹ್ಮ್.
ಈಗ ರಾಕ್ಷಸರು ಯಾರಪ್ಪ ಅಂದ್ರೆ ಮಲ್ಲಾಸುರ, ಮಣಿಕಾಸುರ, ಬಲಿ ಚಕ್ರವರ್ತಿ ಮಕ್ಕಳು ಅವರು.
ಹ್ಮ್.
ಅವ್ರು ಹೋಗ್ತಾರೆ, ಅವ್ರ ಒಂದ್ 4 ತಲೆಮಾರ ಆದ್ಮೇಲೆ ಕಾಳು ಹೋಗ್ಲಾಗ್ಬಿಡ್ತಾರೆ.
ಹ್ಮ್.
ಏ ಮೈಲಾರಕ್ಕೆ ಬರ್ರಪ್ಪ ಅಂದ್ರೆ ಏನೋ ಬರೋದಿಲ್ಲ ಇದು.
ಗಂಗಾಳಮ್ಮನ ಬಗ್ಗೆ ಏನಾದ್ರು?
ಪಾರ್ವತಿನೇ ಗಂಗಮಾಳಮ್ಮ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಇವತ್ತು ಮೈಲಾರಕ್ಕೆ ಬಂದಿದ್ದೀವಿ. ಹೊರೆ ಹೊರ್ಸೋದಿದೆ ನಮ್ಮ ತಮ್ಮಗೆ ಅಂತ ಹೇಳಿದ್ನಲ್ವಾ, ಹಾಗಾಗಿ ಈಗ ವೆಂಕಪ್ಪಯ್ಯ ಒಡೆಯರೇ ಹೊರೆನ ಹೊರ್ಸಿದ್ದು. ಈಗ ಸ್ವಲ್ಪ ಡೀಟೇಲ್ಸ್ನ ಕೇಳೋಣ ಅಂತ ಇವಾಗ ದೇವಸ್ಥಾನದ ಬಗ್ಗೆ ನೋಡೋಣ ಏನು ಹೇಳ್ತಾರೆ ಅಂತೇಳಿ. ಗೊತ್ತಿರೋಷ್ಟು ಸ್ವಲ್ಪ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ಅವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಾವಿತ್ರ ಅಂತ. ನಮ್ಮ ಚಾನಲ್ ಹೆಸರು ಸ್ಫೂರ್ತಿ ಶೈನ್.
ಸಾವಿತ್ರಮ್ಮ. ಹಾ, ಇಲ್ಲಿ ಚೆನ್ನಾಗಿ ಬೆಳೆಯಲಿ ನಿಮ್ ಚಾನಲ್, ಚೆನ್ನಾಗಿ ಮಾಡಿ. ಆಯ್ತು.
ಆಚಾರ್ಯ ನಮಸ್ತೆ.
ನಮಸ್ಕಾರ.
ಮೈಲಾರ ಲಿಂಗೇಶ್ವರನ ಬಗ್ಗೆ ಒಂದ್ ಸ್ವಲ್ಪ ವಿಶೇಷತೆಗಳು, ದೇವಸ್ಥಾನದ ಬಗ್ಗೆ ಆಯ್ತು, ಅಭಿವೃದ್ಧಿ ಬಗ್ಗೆ ಆಯ್ತು, ನಿಮ್ಮ ಮಾತುಗಳಲ್ಲಿ ಏನ್ ಹೇಳ್ತೀರಾ?
ಪ್ರತಿ ವರ್ಷದ ಪದ್ಧತಿಯಂತೆ 2025ನೇ ವಾರ್ಷಿಕ ಜಾತ್ರೆ ಕಾರ್ಣಿಕೋತ್ಸವ ಜಿಲ್ಲಾ ಆಡಳಿತದ ಸುಬರ್ದಿನಲ್ಲಿ ಬಹಳ ಯಶಸ್ವಿಯಾಗಿ ನಡೆದಿದೆ. ಈ ವರ್ಷ ಜಾತ್ರೆಯಲ್ಲಿ ಸುಮಾರು 20 ಲಕ್ಷ ಜನ ಬಂದಿರತಕ್ಕಂತ ಒಂದು ನಿರೀಕ್ಷೆ ಇದೆ. ಇವತ್ತು ಜಿಲ್ಲಾ ಆಡಳಿತದಿಂದ ಏನು ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟಿದ್ರು ಹಾಗೂ ಎಲ್ಲಾ ವ್ಯವಸ್ಥೆಗಳನ್ನ ಎಲ್ಲಾ ಅಧಿಕಾರ ವರ್ಗದವರು ಬಹಳ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಎಲ್ಲಾ ಸದ್ಭಕ್ತರು ನಮಗೆ ತಿಳಿಸಿದ್ದಾರೆ. ಪ್ರತಿ ವರ್ಷದ ಪದ್ಧತಿಯಂತೆ ಕಾರ್ಣಿಕೋತ್ಸವ ಈ ವರ್ಷ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವ ಯಶಸ್ವಿಯಾಗಿದೆ. ಈ ವರ್ಷ ಡೆಂಕನಮರಡಿಯಲ್ಲಿ ಕಪಿಲ ಮುನಿ ಗುರುಪೀಠದ ಗುರುಗಳು ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಗೊರವಯ್ಯನವರಿಂದ ಕಾರ್ಣಿಕೋತ್ಸವ ನಡೆದಿದೆ. ಈ ವರ್ಷ ಕಾರ್ಣಿಕ ತುಂಬಿದ ಕೊಡ ತುಳುಕಿತಲೆ ಪರಾಕ್ ಅಂತ ಹೇಳಿ ಆಗಿದೆ. ತುಂಬಿದ ಕೊಡ ಅಂತಂದ್ರೆ ಒಂದು ಶುಭಕರವಾಗಿರ್ತಕ್ಕಂಥದ್ದು. ಆ ಒಂದು ಕೊಡಪಾನ ತುಳುಕಿತಲೆ ಅಂತಂದ್ರೆ ತುಂಬಿ ತುಳುಕ್ತು ಅಂತಂದ್ರೆ ಹೆಚ್ಚುವರಿಯಾಗಿ ಮಳೆ ಬರ್ತಕ್ಕಂಥ ನಿರೀಕ್ಷೆ ಇದೆ.
ಆಚಾರ್ಯ, ನನಗಿದು ಒಂದು ಡೌಟು. ಈಗ ತುಂಬಿದ ಕೂಡ ಹೆಚ್ಚು ಹೋಗಿ ತುಳ್ಕಲ್ಲ ಅಂತಾನೆ ಒಂದು ಗಾದೆ ಇದೆ. ತುಂಬಿದ ಕೂಡ ತುಳುಕಿತಲೆ ಅಂತ ಅಂದ್ರೆ ಎಲ್ಲರಿಗೂ ಒಂದು ಡೌಟ್ ಇದ್ದೇ ಐತೆ, ಇದೇನಿರ್ಬೋದು, ಈ ಸರಿ ಏನಾಗಿರ್ಬೋದು ಅನ್ನೋದು. ಅದು
ಅಲ್ಲ, ತುಳುಕಿತ್ತು ಅಂತಂದ್ರೆ ತುಂಬಿದ ಮೇಲೆನೆ ತುಳುಕ್ತೈತೆ ಅದು.
ಹ್ಮ್.
ತುಂಬಿದ ಕೊಡಪಾನ ತುಂಬಿ ಬಿಟ್ಟಿದೆ ಈಗಾಗ್ಲೇ.
ಹ್ಮ್.
ಅದು ಶುಭಕರ ಅಂತಂದ್ರೆ ಅದಕ್ಕೆ ಹೇಳ್ತಾರದ್ ನಾವು.
ಹ್ಮ್.
ಅದು ಯಾವತ್ತಕ್ಕೂ ತುಳುಕಲ್ಲ ಅಂತ ಬರೋದಿಲ್ಲ. ಯಾರಾದ್ರೂ ನಿಮ್ಮ ಮನೆಗೆ ಬಂದಿರತಕ್ಕಂಥವ್ರು, ಯಾರಾದ್ರೂ ಅತಿಥಿಗಳು ಬಂದಾಗ, ಏನಮ್ಮ ಇಷ್ಟೆಲ್ಲ ತುಂಬಿ ತುಳುಕ್ತಾ ಇದೆ ನಿಮ್ಮ ಮನೆಯಲ್ಲಿ, ನಿಧಿ ಸಂಪತ್ತು, ವಜ್ರ ವೈಡೂರ್ಯ ಬೆಳ್ಳಿ ಬಂಗಾರ ತುಂಬಿ ತುಳುಕ್ತಾ ಐತಲ್ಲ ನಿಮ್ಮ ಮನೆಯಲ್ಲಿ, ದವಸ ಧಾನ್ಯ ತುಂಬಿ ತುಳುಕ್ತೈತಲ್ಲ ರೈತರ ಮನೆಯಲ್ಲಿ ಅಂತೀವಿ.
ಹಾ ಹಾ. ಹಾ ಹಾ ಹಾ.
ಅದು ವಾಡಿಕೆಯಾಗಿ ಬರ್ತಕ್ಕಂಥದ್ದು.
ಹ್ಮ್.
ಹೀಗಾಗಿ ತುಂಬಿ ತುಳುಕ್ತು ಅಂತಂದ್ರೆ ಅದು ಶುಭಕರನೇ. ಹೆಚ್ಚುವರಿಯಾಗಿ ಹೆಚ್ಚು ಹೆಚ್ಚು ಹೆಚ್ಚಾಗಿ ಇಲ್ಲಿ ಮಳೆ ಬರ್ತಕ್ಕಂಥ ಒಂದು ಸಂಭವ ಇರುತ್ತೆ.
ಹ್ಮ್.
ಅದಕ್ಕೆ ಈ ವರ್ಷ ರೈತರು ಮಳೆ ಮತ್ತು ಬೆಳೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸ್ತಾರೆ, ಹೆಚ್ಚಿನ ರೀತಿಯಲ್ಲಿ ಸಂತೋಷಕರವಾಗಿರ್ತಾರ ಅಂತಕ್ಕಂಥದ್ದು ಈ ಒಂದು ವಾಣಿಯಿಂದ ತಿಳಿತಾ ಇದೆ.
ಈ ವರ್ಷ ಅಭಿವೃದ್ಧಿ ಅಂತ ಹೇಳಿ.
ಅಭಿವೃದ್ಧಿ ಆಗುತ್ತೆ, ಸಮೃದ್ಧಿ ಆಗುತ್ತೆ. ರೈತರಿಗೆ ನಮ್ಗೆ ಏನು ಒಳ್ಳೇದಾಗ್ಬೇಕು ಅದಾದ್ರೆ ಜನರು ಚೆನ್ನಾಗಿರ್ಬೇಕು.
ರಾಜಕೀಯಕ್ಕೆ ಮತ್ತೆ ರೈತರಿಗೆ ಮಳೆ ಬೆಳೆಗೆ ಸಂಬಂಧಿಸಿದ್ದು ಅಂತ ಹೇಳ್ತಾರಲ್ವಾ?
ಹೌದು, ಇದು ಮಳೆ ಬೆಳೆಗೆ ಸಮೃದ್ಧಿಯಾಗಿ ಇದೆ ಅಂತಕ್ಕಂಥದ್ದನ್ನ ತಿಳಿಸ್ತಾ ಇದೆ. ಮೈಲಾರ ಲಿಂಗೇಶ್ವರ ಯಾವತ್ತಿಗೂ ಮೈಲಾರ ಕ್ಷೇತ್ರಕ್ಕೆ ಬರ್ತಕ್ಕಂಥ ಸದ್ಭಕ್ತರಿಗೆ ಯಾವುದೇ ನೋವು ನಲಿವು ಇಲ್ದಂಗೆ ಎಲ್ಲರನ್ನೂ ಸುಖ ಶಾಂತಿ ನೆಮ್ಮದಿಯಿಂದ ಶಾಂತ ರೀತಿಯಿಂದ ಶಾಂತಿ ಪುರುಷರಾಗಿ ಮೈಲಾರ ಲಿಂಗೇಶ್ವರನ ಭಕ್ತರು ಬರ್ತಾರೆ. ಅವರೆಲ್ಲ ಶಾಂತ ರೀತಿಯಿಂದ ಧಾರ್ಮಿಕ ವಿಧಿವಿಧಾನಗಳನ್ನ ನಡೆಸಿ ಎಲ್ಲರೂ ಲಕ್ಷಾಂತರ ಜನ ಬಂದಿರತಕ್ಕಂಥವರು ಕೂಡ ಹತ್ರ ಒಂದು ನಾಮಸ್ಮರಣೆಯನ್ನ ಎಲ್ಲಾ ಜಾತಿ ವರ್ಗದವರು ಮೈಲಾರ ಲಿಂಗೇಶ್ವರನ ಭಕ್ತರೇ ಅವರು. ಇದಕ್ಕೆ ಜಾತಿ, ಕುಲ, ಭೇದ, ಪಂಥ ಯಾವುದೇ ಇಲ್ಲ. ಎಲ್ಲರನ್ನೂ ಮುಟ್ಟಿಸಿಕೊಳ್ತಕ್ಕಂಥ ದೇವರು ಯಾವ್ದಾರ ಇದ್ರೆ ಅದು ಮೈಲಾರ ಲಿಂಗೇಶ್ವರ ಅಂತಕ್ಕಂಥದ್ದನ್ನ ನಾವು ತಿಳಿಸಬಹುದಾಗಿದೆ. ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗಳು ಆಗ್ಬೇಕಾಗಿದೆ. ಶುದ್ಧ ಕುಡಿಯುವ ನೀರು ಆಗ್ಬೇಕು. ದೇವಸ್ಥಾನದ ನಿಧಿಯಿಂದನೇ ಈಗಾಗಲೇ ಸಾಕಷ್ಟು ಕಾಮಗಾರಿಗಳನ್ನ ತಗೊಂಡಿದ್ದಾರೆ.
ಹಬ್ಬದಲ್ಲಿ ಅದು ತುಂಬಾ ಅನಿವಾರ್ಯ ಅಂತ ಅನ್ಸುತ್ತೆ. ಅಂದ್ರೆ ವಾಶ್ರೂಮ್.
ಇಲ್ಲಿ ವಾಶ್ರೂಮ್ ಆಗ್ಬೇಕು, ಶೌಚಾಲಯಗಳು, ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಒದಗಿಸ್ಕೊಡ್ಬೇಕಾಗಿದೆ. ಎಲ್ಲಾ ಭಕ್ತರು ಕೇಳೋದು ಅದನ್ನೇ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಶೌಚಾಲಯಗಳು, ಮೂಲಭೂತ ಸೌಕರ್ಯಗಳು ಹೆಚ್ಚು ಹೆಚ್ಚು ಆಗ್ಬೇಕಾಗಿದೆ. ವಸತಿ ಗೃಹಗಳಾಗ್ಬೇಕು. ಇಲ್ಲಿ ಬಹಳ ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಬಹಳ ಕಷ್ಟ ಆಗ್ತಾ ಇದೆ. ಅವರು ಕೂಡ ಅಳಲೆ ಹೇಳಿ ಹೋಗ್ತಾರೆ, ನಮಗೆಲ್ಲ ಒಳ್ಳೆ ಶೌಚಾಲಯಗಳನ್ನ ಮಾಡ್ಸಕ್ಕೆ ಮುಂದಾಗ್ರಿ ಅಂತ. ಆ ನಿಟ್ಟಿನಲ್ಲಿ ಜಿಲ್ಲಾ ಆಡಳಿತ ಮುಂದಾಗ್ಬೇಕಂತ ಹೇಳಿ ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ನಾವು ಅವ್ರನ್ನ ಕೇಳ್ಕೊಳ್ತಾ ಇದ್ದೇವೆ. ಒಟ್ಟಿನಲ್ಲಿ ಈ ವರ್ಷ 2025ನೇ ವರ್ಷ ಬಹಳ ಶುಭಕರವಾಗಿದೆ. ಬಹಳ ಯಶಸ್ವಿಯಾಗಿ ಜಾತ್ರೆ ನಡೆದಿದೆ.
ದೇವಸ್ಥಾನ ಎಷ್ಟು ರಶ್ ಐತೆ, ಯಾವಾಗ್ಲೂ ಹಿಂಗೆ ಇರ್ತದಲ್ಲ?
ಹೌದು, ಒಂದು ಶಿವರಾತ್ರಿ ಆಗೋವರೆಗೂ ಪ್ರತಿ ವರ್ಷ. ಮೊದಲೆಲ್ಲ ಜಾತ್ರೆಯಲ್ಲಿ ಬರ್ತಕ್ಕಂಥವ್ರು ಬರಕ್ ಆಗದೆ ಇರೋದ್ರಿಂದ ಅವರು ಪೂಜೆ ಪುನಸ್ಕಾರಗಳನ್ನ ಬಹಳ ನೀಟಾಗಿ ಮಾಡ್ಬೇಕಾಗತ್ತೆ. ಹಿಂಗಾಗಿ ಅಲ್ಲಿ ಜಾತ್ರೆಯಲ್ಲಿ ಅದು ಅನಾನುಕೂಲ ಆಗತ್ತೆ ಅಂತ ಹೇಳಿ ಜಾತ್ರೆ ಆದ್ಮೇಲೆ ಎಲ್ಲ ಬಂದು ಅವ್ರ ಸೇವೆಗಳನ್ನ ಸಲ್ಲಿಸ್ತಕ್ಕಂಥ ಒಂದು ಪದ್ಧತಿ ಇದೆ. ಆದ್ರಿಂದ ಪ್ರತಿದಿನನೂ ಶಿವರಾತ್ರಿವರೆಗೂ ಇಲ್ಲಿ ರಶ್ ಇರುತ್ತೆ. ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಕೂಡ ಸೇವೆ ಮಾಡ್ತಕ್ಕಂಥವ್ರು ಇರ್ತಾರೆ. ನಾವು ಅವ್ರು ಎಲ್ಲಿಗೆ ಹೋಗ್ತಾರೆ?
ಸ್ವಲ್ಪ ಅನೌನ್ಸ್ ಮಾಡ್ತಾ ಇದ್ರೆ ಒಳ್ಳೇದು ಅಂತ ಅವ್ರು.
ಅದಕ್ಕೆಲ್ಲ ಕ್ರಮ ತಗೊಂಡಿದ್ದೀವಿ. ದೇವಸ್ಥಾನದ ವತಿಯಿಂದ ಈಗಾಗಲೇ ಕ್ರಮ ತಗೊಂಡಿದ್ದಾರೆ. ಆಗುತ್ತೆ, ಅದೆಲ್ಲ ಒಂದು ವ್ಯವಸ್ಥೆ ಆಗ್ತದೆ. ಈಗೆಲ್ಲ ಭಕ್ತರು ಜಾಗೃತರಾಗಿದ್ದಾರೆ. ಯಾರು ಯಾವ್ದೇ ಭಕ್ತರು ಬಂದ್ರು, ಗೊರವೆಗಳು ಬಂದ್ರು ಭಕ್ತಿಯಿಂದನೇ ಕಾಣ್ರಿ, ಭಂಡಾರ ಸ್ವೀಕರಿಸ್ರಿ. ಹೆಚ್ಚುವರಿಯಾಗಿ ದೇವಸ್ಥಾನದಿಂದ ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ಅಂದ್ರೆ ದಯವಿಟ್ಟು ಯಾರು ಕ್ಷೇತ್ರದ ಪರವಾಗಿ ನಾವು ಕೇಳಕ್ ಅವಕಾಶ ಇರೋದಿಲ್ಲ. ಭಕ್ತಿಯಿಂದ ನಿಮ್ ಕೈಲಾದದನ್ನ ಕೊಟ್ಬಿಟ್ಟು ಅವ್ರನ್ನ ಕಳಿಸ್ತಕ್ಕಂತ ಒಂದು ಪದ್ಧತಿ ಮಾಡ್ಕೋಬೇಕಂತ ಹೇಳಿ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೆ.
ಗಂಗಾಳಮ್ಮನ ಬಗ್ಗೆ ಏನಾದ್ರು?
ಪಾರ್ವತಿನೇ ಗಂಗಮಾಳಮ್ಮ, ಮೈಲಾರಲಿಂಗೇಶ್ವರನ ಧರ್ಮ ಪತ್ನಿ. ಆ ಪಾರ್ವತಿಯ ಒಂದು ಸಮ್ಮುಖದಲ್ಲಿನೇ ಆ ರಾಕ್ಷಸರಿ ಸಂಹಾರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿ ಡಂಕನ ಬರಡಿಯಲ್ಲಿ ಪ್ರತಿ ವರ್ಷನೂ ಗುಪ್ತ ಭವನ ಸವಾರಿಯೊಂದಿಗೆ ಕಪಿಲಮುನಿ ಗುರುಪೀಠದ ಗುರುಗಳ ಎಲ್ಲ ಬಿರುದಾವಳಿ ಸಮೇತ ಹೋಗಿ ಅಲ್ಲಿ ರಾಕ್ಷಸರ ಸಂಹಾರ ಮಾಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ರಾಕ್ಷಸರ ಕೆಳಗೆ ಅಪ್ಪಳಿಸಿ ಬಿದ್ದಾಗ ಗಂಗೆ ಮಾಳಮ್ಮ ಕುದುರೆಯ ಮೇಲೆನೆ ಕೂತ್ಕೊಂಡು ಆ ಮಣಿಕಾಸುರನ ತೊಡೆಯನ್ನ ತ್ರಿಶೂಲದಿಂದ ಚುಚ್ಚಿಬಿಡ್ತಾಳೆ. ಅವನ ಮೇಲ್ಗಡೆ ಏಳೆ ಎದ್ದು ಬರಬಾರ್ದು ಅಂತ ಹೇಳಿ.
ಆ ರೀತಿ ಒಂದು ಸಂಹಾರ ಮಾಡ್ಬೇಕಾದ್ರೆ ಆಕೆ ಒಂದು ಅವತಾರವನ್ನ ತಾಳಿ ಆ ಅವತಾರದಿಂದ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ. ಇಲ್ಲೆಲ್ಲ ಕುದುರೆಕಾರನ್ ಸೇವೆ ಇದೆ. ನಾವೆಲ್ಲ ದೀಕ್ಷೆ ಕೊಡ್ತೇವೆ ಗುರುಗಳು. ದೀಕ್ಷೆಗಳನ್ನ ಮಾಡ್ಬೇಕಾದ್ರೆ ಕಪಿಲಮುನಿ ಗುರುಪೀಠದ ಗುರುಗಳಿಂದನೇ ಅದನ್ನ ದೀಕ್ಷೆ ತಗೊಂಡು ನಂತರ ಭಗವಂತನಿಗೆ ಸೇವೆ ಮಾಡ್ತಕ್ಕಂಥದ್ದಿದೆ. ಇದು ಪರಂಪರೆಯಿಂದ ಬಂದಿರತಕ್ಕಂಥ ಕುದುರೆಕಾರರ ದೀಕ್ಷೆ ಅಂತ ಕೊಡ್ತೀವಿ. ಗೊರವೈಗಳ ದೀಕ್ಷೆ ಕೊಡ್ತೀವಿ. ಚಾಮರದ ಸೇವೆ ಮಾಡ್ತಕ್ಕಂಥದಕ್ಕೆ ದೀಕ್ಷೆ ಕೊಡ್ತೀವಿ. ತಾಯಿ ಕೋಲ ದೇವತೆಗೆ ಪಂಜು, ಹಿಂದೆಲ್ಲ ಪಂಜಿರ್ಲಿಲ್ಲ, ಅದನ್ನೆಲ್ಲ.
5 ಪವಾಡಗಳ ಬಗ್ಗೆ ವಿಶ್ಲೇಷಣೆ ಹೇಳ್ತೀರಾ?
5 ಪವಾಡಗಳನ್ನ ಕಂಜಾವೀರರಿಂದ ಇಲ್ಲಿ ಪುರಾತನ ಕಾಲದಲ್ಲಿ ನಡೆಸ್ಕೊಂಡ್ ಬಂದಿದ್ದೀವಿ.
ಅವು ಪವಾಡಗಳು ಮೈಲಾರಲಿಂಗೇಶ್ವರ
ಪವಾಡಗಳು ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ಮರುದಿವಸ ನಡೆಯುತ್ತೆ. ಕನ್ನ ಪವಾಡ ಅಂತಂದ್ರೆ ಮೊದಲನೇ ಸರಿ ಚುಚ್ಕೊಳ್ತಕ್ಕಂಥದ್ದು, ಬಗಣಿಗೂಟದ ಪವಾಡ, ಮತ್ತೆ ತ್ರಿಶೂಲ ಪವಾಡ, ಆರತಿ ಪವಾಡ, ಇನ್ನು ಅನೇಕ ಪವಾಡಗಳು, ಮಿಣಿ ಹಾಕೋದು, ಮುಳ್ಳು ತೆಗೆಯೋದು, ಈ ತರ ಎಲ್ಲ ಒಂದು ಪುರಾತನ ಕಾಲದಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ ಇದೆ.
ಹ್ಮ್ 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 ಹ್ಮ್
ಅವುಗಳಿಗೆ ಪವಾಡಗಳು ಅಂತೇಳಿ, ಶಸ್ತ್ರ ಪವಾಡಗಳು ಅಂತ ಹೇಳಿ ಕರಿತೀವಿ.
ಹ್ಮ್
ಅದ ನಂತರ ಮತ್ತೆ ಸರಪಳಿ ಹರಿತಕ್ಕಂಥ ಒಂದು ಪವಾಡ. ಗೊರವಯ್ಯನವರು ಗುರುಗಳ ಭಂಡಾರ ಆಶೀರ್ವಾದವನ್ನು ಪಡೆದು ಇಲ್ಲಿ ಚೂರ್ ಚೂರಾಗಂಗೆ ಅದನ್ನ ಸರಪಳಿ ಹರಿತಕ್ಕಂಥದ್ದು ಇದೆ.
ಹ್ಮ್. ಈ ಪವಾಡಗಳನ್ನ ಯಾಕೆ ಹಿಸ್ಟ್ರಿ ಹೇಳ್ತೀರಾ?
ಇದು ಇಲ್ಲಿ ಮೈಲಾರ ಲಿಂಗೇಶ್ವರನ ಸನ್ನಿಧಾನದಲ್ಲಿ ರಾಕ್ಷಸರ ಅಂತ್ಯ ಆಗುತ್ತೆ.
ಹ್ಮ್
ಆ ರಾಕ್ಷಸರದ ರಕ್ತ ಒಂದು ಹನಿ ಬಿತ್ತು ಅಂದ್ರೆ ಮತ್ತೆ ಭೂಲೋಕದಲ್ಲಿ ಆ ಶಕ್ತಿ ಉಳ್ಕೊಂಡು ಮತ್ತೆ ಎಷ್ಟೋ ರಾಕ್ಷಸರ ಒಂದು ಗುಣಗಳು ಇಲ್ಲಿ ಬೆಳೀತವು.
ಹ್ಮ್ ಹ್ಮ್
ಆ ರಾಕ್ಷಸರ ಅಂತ್ಯ ಆಗಲ್ಲ ಅಂತ ಹೇಳಿ ಮನುಷ್ಯನ ರಕ್ತ ಕೆಳಗಡೆ ಬಿದ್ದಾಗ ಈ ಕ್ಷೇತ್ರಕ್ಕೆ ಶಾಂತಿ ಅಂತಕ್ಕಂಥದ್ದನ್ನ ಅದು ತೋರ್ಸೋದಕ್ಕಾಗಿನೇ ಇಲ್ಲಿ ಪವಾಡಗಳನ್ನ ಅಂತಂದೇಳಿ ಸಣ್ಣದಾಗಿ ಇಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್. ಇವಾಗ ತುಪ್ಪದ ಮಾಳಮ್ಮಗೂ ಮೈಲಾರಲಿಂಗೇಶ್ವರಿಗೂ ಏನ್ ಸಂಬಂಧ ಇದೆ?
ಪಾರ್ವತಿಯ ಮತ್ತೊಂದು ಅವತಾರನೇ ತುಪ್ಪದ ಮಾಳಮ್ಮ ಅಂತ. ತುಪ್ಪ ಅಂದ್ರೆ ಘೃತಮಾರಿ ಅಂತ ಕರಿತೀವಿ.
ಹ್ಮ್ ಹ್ಮ್
ಸಂಸ್ಕೃತದಲ್ಲಿ ಘೃತ ಅಂತಂದ್ರೆ ತುಪ್ಪ.
ಹ್ಮ್
ಆಕೆ ರಾಕ್ಷಸನ ಸಂಹಾರ ಮಾಡಬೇಕಾದ್ರೆ ಪಾರ್ವತಿ ತನ್ನ ನಾಲಿಗೆಯನ್ನೇ ಚಾಚಿ ಬಿಡ್ತಾಳೆ.
ಹ್ಮ್ ಹ್ಮ್
ಬಹಳ ಉದ್ದ ನಾಲಿಗೆ ಚಾಚಿದಾಗ ಆ ನಾಲಿಗೆ ಮೇಲೆ ಯುದ್ಧ ನಡೆಯುತ್ತೆ.
ಹ್ಮ್
ಆ ಯುದ್ಧ ನಡಿಬೇಕಾದ್ರೆ ಪಾರ್ವತಿ ಅವತಾರವನ್ನ ತಾಳೋದು ಯಾವ್ದಪ್ಪ ಅಂದ್ರೆ ಘೃತಮಾರಿ ಆಗ್ಬಿಡ್ತಾಳೆ.
ಹ್ಮ್
ಆ ಘೃತಮಾರಿ ಅವತಾರವನ್ನ ತಾಳಿದ ಮೇಲೆ ಆಕೆಗೆ ಶಾಂತಿ ಮಾಡ್ಬೇಕು ಅಂತಂದೇಳಿ ಅಲ್ಲಿರ್ತಕ್ಕಂಥ ಎಲ್ಲಾ ಜನಾಂಗದವರು ಆ ಯಮ್ಮನಿಗೆ ತುಪ್ಪ ನೆಕ್ಕಿಸ್ತಾರ.
ಹ್ಮ್
ತುಪ್ಪವನ್ನ ಬಾಯಿಗೆ ನೆಕ್ಕಿಸಿದಾಗ ಮತ್ತೆ ಮೈ ತುಂಬಾನು ಲೇಪನೆ ಮಾಡ್ತಾರ. ಅವಾಗ ಆಕೆ ಶಾಂತಳಾಗಿ ಪಾರ್ವತಿ ಮತ್ತೊಂದು ಅವತಾರನೇ ಘೃತಮಾರಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಪುರಾಣಗಳಲ್ಲಿ ಕೇಳ್ಕೊಂಡ್ ಬಂದಿದ್ವಿ.
ಹ್ಮ್. ಅದಾಗೋದಕ್ಕೆ ಏನು ರೀಸನ್ ಇರಬಹುದು ಅಂದ್ರೆ ಕಾರಣ?
ಅಲ್ಲ, ಯುದ್ಧ ನಡೆಯುತ್ತಲ್ಲ ಇಲ್ಲಿ ರಾಕ್ಷಸರಿಗೂ ಮತ್ತು ಗಣಕೂಟಕ್ಕೂ, ದೇವ ಗಣಕೂಟಕ್ಕೂ ಮತ್ತು ರಾಕ್ಷಸರ ಗಣಕೂಟಕ್ಕೂ ಇರುತ್ತೆ.
ಹ್ಮ್
ಇಲ್ಲಿ ಮುಖ್ಯವಾಗಿ ರಾಕ್ಷಸರು ಯಾರಪ್ಪ ಅಂದ್ರೆ ಮಲ್ಲಾಸುರ, ಮಣಿಕಾಸುರ, ಬಲಿ ಚಕ್ರವರ್ತಿ ಮಕ್ಕಳು ಅವರು.
ಹ್ಮ್
ಅವ್ರಿಗೆ ಅವ್ರ ಜೊತೆ ಯುದ್ಧ ಮಾಡ್ಬೇಕಾದ್ರೆ ಅಷ್ಟೊಂದು ಶಿವ ಪಾರ್ವತಿಯವರು ಆಯಾಸಗೊಳ್ತಾರೆ.
ಹ್ಮ್
ಅಷ್ಟು ಪರಾಕ್ರಮಿಗಳಾಗಿ ಅವರಾಗಿರ್ತಾರೆ ಮಲ್ಲಾಸುರ, ಮಣಿಕಾಸುರ.
ಹ್ಮ್
ಅವ್ರನ್ನ ಅಂತ್ಯ ಮಾಡೋದಕ್ಕಾಗಿನೇ ಇಲ್ಲಿ ಎಲ್ಲಾ ದೇವಾನು ದೇವತರು ಒಂದೊಂದು ಅವತಾರವನ್ನ ತಾಳಿ 7 ಕೋಟಿ ಮೈಲಾರ ಲಿಂಗನ ರೂಪದಲ್ಲಿ ಗಣಕೂಟದೊಂದಿಗೆ ಇಲ್ಲಿ ಬಂದಿರತಕ್ಕಂಥದ್ದಕ್ಕಿರೋದಕ್ಕೆ 7 ಕೋಟಿ ಮೈಲಾರ ಲಿಂಗ ಅಂತ ಹೇಳಿ ಹೆಸರು ಬಂದಿದೆ.
ಹ್ಮ್. ಹ್ಮ್.
ಗಂಜಿ.
ಹೆಗ್ಗಯ್ಯ ದೇವ್ರು ಇದ್ದಾರೆ.
ಅದೇ ವಿಷ್ಣು ಹೆಗ್ಗಪ್ಪ ಅಂತಂದ್ರೆ ವಿಷ್ಣುನೇ ಹೆಗ್ಗಪ್ಪನಾಗ್ತಾರೆ ಇಲ್ಲಿ. ಚಿಕ್ಕಯ್ಯ, ದೊಡ್ಡಯ್ಯ, ಗಣಪತಿ, ಷಣ್ಮುಖ ಇವರೆಲ್ಲರ ಅವತಾರ ತಾಳ್ತಾರೆ.
ಹೆಗ್ಗಯ್ಯ ಅಂದ್ರೆ ದೇವ್ರ ಇದಾರಲ್ವಾ?
ಇಲ್ಲಿ ಹೆಗ್ಗಪ್ಪನೇ ಇದೆ. ಹೆಗ್ಗಪ್ಪ ಅಂದ್ರೆ ಅವನು ಇಡೀ 7 ಕೋಟಿ ದೇವಾನ್ ದೇವತೆ ಕಮಾಂಡೆಂಟ್ ಆಗಿರ್ತಾನ. ಮಂತ್ರಿ ಸ್ಥಾನವನ್ನ ಹೊಂದಿರ್ತಾನೆ. ಆತನ ಒಂದು ವಿಷ್ಣುವಿನ ಸಮ್ಮುಖದಲ್ಲಿನೇ ಇಲ್ಲಿ ರಾಕ್ಷಸರಿಗೆ ಸಂಹಾರ ಆಗೋದು ಆ ಡಂಕನ ಮರಡಿಯಲ್ಲಿ. ಅದಕ್ಕಾಗಿನೇ ಅವ್ರಿಗೆ ಅವತಾರ ಇಲ್ಲಿ ಶಿವ ಮತ್ತು ಪಾರ್ವತಿಯವರು ಬಂದಿದಾರ ಅಂತಕ್ಕಂಥದ್ದು ರಾಕ್ಷಸರಿಗೆ ಗೊತ್ತಾಗಬಾರ್ದು ಅನ್ನೋದಕ್ಕಾಗಿನೇ ಅವರು ಅವತಾರ ಬದಲಾವಣೆ ಆಗಿ ಬಂದಿರ್ತಾರೆ. ಶಿವ ಮೈಲಾರಲಿಂಗ ಒಬ್ಬ ಮಹಾರಾಜನ ವೇಷದಲ್ಲಿ, ಗೊರವಯ್ಯನ ವೇಷದಲ್ಲಿ ಬಂದಿದ್ದಾನೆ. ಇನ್ನೊಂದು ಪಾರ್ವತಿ, ಪಾರ್ವತಿ ಅಂದ್ರೆ ಗಂಗಮಾಳಮ್ಮ. ಇವರೆಲ್ಲ.
ಮತ್ತೆ ಈಗ 5 ಪವಾಡಗಳನ್ನ ಇವಾಗ ತುಪ್ಪದ ಮಾಳವನ್ನ ಮದ್ವೆ ಆಗೋಕ್ಕೋಸ್ಕರ ಮೈಲಾರಲಿಂಗೇಶ್ವರ ಮಾಡಿದ್ದು ಅಂತ ಹೇಳ್ತಾರೆ. ಆ ಪವಾಡಗಳನ್ನ ಇವಾಗ ಎಲ್ಲಾ ಗೊರವಯ್ಯರು ಮಾಡ್ತಾ ಇರೋದು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಪವಾಡಗಳು ಆಗ್ಲೇ ನಾನೇನ್ ಹೇಳಿದ್ನಲ್ಲ, ಅದೇ ಪವಾಡಗಳು ಇಲ್ಲಿ ಜರುಗೋದು. ಅದೆಲ್ಲ ದಂತಕಥೆಗಳಾಗಿ ಅದು ಒಂದು ಇದೊಂದು ಹೇಳ್ತಿರ್ತಾರೆ. ಅವೆಲ್ಲ ನಮ್ಮಲ್ಲಿ ಪುರಾಣಗಳಲ್ಲಿ ಅವೆಲ್ಲ ಕಂಡು ಬರಲ್ಲ. ಅವ್ರು ಹೇಳ್ತಾರ ಬಾಯಿ ಮಾತಿಂದ ಬಾಯಿ ಮಾತಿಂದ ಬಂದಿರತಕ್ಕಂಥದ್ದು.
ತುಪ್ಪದ ಮಾಳಮ್ಮನ ಅಣ್ಣಂದ್ರು 5 ಜನ ಇದ್ರು ಹಂಗ.
ಇಲ್ಲ, ಅದೆಲ್ಲ ನಾವು ಯಾವತ್ತಿಗೂ ಕೇಳಿಲ್ಲ. ಅದು ಗ್ರಾಮೀಣ ಭಾಷೆಯಲ್ಲಿ ಅವನ್ನೆಲ್ಲ ಹೇಳ್ಕೊಂತ ಹೋಗ್ತಿರ್ತಾರೆ ಜನಪದ ಇದರಲ್ಲಿ. ಹೀಗಾಗಿ ನಾವು ಪುರಾಣಗಳಲ್ಲಿ ಯಾವ್ದನ್ನ ಅದನ್ನ ಕಂಡಿಲ್ಲ.
ಅವರು 5 ಪವಾಡಗಳನ್ನ ಮಾಡಿದ್ಮೇಲೆ ನಮ್ಮ ಮದ್ವೆ ಆದ್ರು.
ಅದೇ ಕಂಚವೀರರು ಅಂತಂದು ಕರೀತಾರೆ ಅವರಿಗೆ, ಪಂಚವೀರರು ಅಂತಂದು ಕರೀತಾರೆ. ಅವರ ಇವತ್ತಿಗೂ ಪವಾಡ ಮಾಡ್ಕೊಂತ ಇದ್ದಾರೆ. ಹೆಗ್ಗಪ್ಪ ತಿರುಪತಿ ತಿಮ್ಮಪ್ಪ 7 ಕೋಟಿ ಸಾಲ ಕೊಟ್ಟ ಅವನಿಲ್ಲಿ ಸಿಕ್ಕಾಕಂತಾನ. ಹಂಗಾಗಿ ಅವನಿಗೆ 7 ಕೋಟಿ ಕೊಡು ಅಂದಾಗ ಗೋವಿಂದ ಅಂತ ತಕ್ಷಣ ಮೈಲಾರಲಿಂಗಪ್ಪ ಹಗ್ಗ ಕೊಟ್ಟಿ ಕೈಗೆ ಮಳಿ ಹೊಡೆದು ಇಲ್ಲಿ ಎಲ್ಲದೂ ಕುಂದ್ರಿಸ್ಬಿಟ್ಟಿದ್ದಾನೆ. ಆ ಒಂದು ಮೂರ್ತಿ ಇವತ್ತಿಗೂ ನಾನು ನೋಡ್ತಾ ಇದ್ದೀನಿ.
ಇವಾಗ ಹುಣಸೆ ಮರದಲ್ಲಿ ಇಲ್ಲಿ ಹುಣಸೆ ಹಣ್ಣು ಬಿಡೋದೇ ಇಲ್ಲ ಅಂತ ಹೇಳ್ತಾರಲ್ಲ, ಅದು ಹೌದಾ?
ಇಲ್ಲ, ನಮ್ಮಲ್ಲಿನ ಹುಣಸೆ ಮರಗಳು ಎಲ್ಲವೂ ಬರ್ತಾವ. ಅದು ಕೂಡ ದಂತಕಥೆನೇ ಇರ್ಬೋದು.
ನಾವು ಅದೇ ಅನ್ಕೊಂಡು
ಮತ್ತೆ ನಿಮ್ಮ ನಂಬಿಕೆ ಯಾವತ್ತಿಗೂ ಅದು ಸುಳ್ಳಾಗಲ್ಲ ಅಂತಂದು.
ಇವಾಗ ಮೈಲಾರದಲ್ಲಿ ಹುಣಸೆ ಹಣ್ಣು ಬಿಡೋದೇ ಇಲ್ಲ
ಅದೆಲ್ಲ ಏನಿಲ್ಲ, ನಾವು ಸಣ್ಣರಿಂದನೇ ನೋಡ್ತಾ ಇದ್ದೇವೆ. ಎಲ್ಲ ಏನೋ ಒಂದು ನಂಬಿಕೆಯಿಂದ ಬಂದಿದ್ದಾರೆ ಮೊದ್ಲಿಂದನು. ಅದೇ ಯಾವತ್ತಿಗೂ ನಮ್ಮಲ್ಲಿರೋ ಹುಣಸೆ ಮರ ಹಂಗ ಆಗಿಲ್ವಲ್ಲ, ಬಿಡ್ತಾ ಇರ್ತೈತೆ, ಯಾವಾಗ್ಲೂ ಬಿಡ್ತಾ ಇರುತ್ತೆ.
ಬಿಡ್ತತೆ ಬಿಡ್ತತೆ.
ಏನಿಲ್ಲ, ಮೈಲಾರ ಕ್ಷೇತ್ರ ಚೆನ್ನಾಗಿ ನಡೀತಾ ಇದೆ. ಮೂರ್ ಕಡೆಗೆ ತುಂಗಭದ್ರಾ ನದಿ ಇದೆ, ಒಂದ್ ಕಡೆ ಪರ್ವತ ಸಾಲ ಇದೆ. ಉಂಗ್ಲಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದೇ ಅದು ಪುಣ್ಯಕ್ಷೇತ್ರ. ಇದಕ್ಕೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ಬೇಕಾಗಿತ್ತು. ಯಾಕಂದ್ರೆ ನದಿ ಇರೋದ್ರಿಂದ ಸುತ್ತಿ ಬಳಸಿ ಬರ್ಬೇಕಾಗುತ್ತೆ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ಬೇಕಾಗಿರೋದ್ರಿಂದ ಎಲ್ಲಾ ಕಡೆಗೂ ಒಂದೊಂದು ಶಿಬಾರಗಳು, ಒಂದೊಂದು ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಮಣಿಚೂಲ ಪರ್ವತ ಅಂತಂದ್ರೆ ಯಾವ್ದು?
ಒಂದು ಕಡೆಗೆ ಮಣಿಚೂಲ ಪರ್ವತಗಳು ಇದಾವು, ಮೂರು ಕಡೆಗೆ ತುಂಗಭದ್ರಾ ನದಿ ಇದೆ. ಪೂರ್ವದ ದಿಕ್ಕಿನಲ್ಲಿ ನೋಡಿದಾಗ ಮಣಿಚೂಲ ಪರ್ವತಗಳು, ಬೆಟ್ಟ ಗುಡ್ಡಗಳು ಸಾಲ್. ಮಣಿಚೂಲ ಪರ್ವತದಲ್ಲಿನೇ ರಾಕ್ಷಸರು ಇದ್ದಿದ್ದು. ಅದಕ್ಕೋಸ್ಕರ ಪೂರ್ವ ದಿಕ್ಕಿನಲ್ಲಿ ಇರ್ತಕ್ಕಂಥವಕ್ಕೆ ಮಣಿಚೂಲ ಪರ್ವತಗಳು ಅಂತ ಹೇಳಿ ಕರೀತೀವಿ.
ಈಗ ಮೈಲಾರ ಅಂತ ಆಯ್ತು ಅಂತಾನೆ ಹೇಳ್ತೀವಲ್ವಾ? ಹಂಗಾಗಿ ಈಗ ದೇವ್ರ ಗುಡ್ಡನ ಇವಾಗ ಮೈಲಾರನ ಅನ್ನೋ ಒಂದು ಕನ್ಫ್ಯೂಷನ್ ಬರುತ್ತಲ್ವಾ, ಇದ್ರ ಬಗ್ಗೆ?
ಇಲ್ಲ, ದೇವರ ಗುಡ್ಡದಕ್ಕಿಂತ ಪೂರ್ವದಲ್ಲಿ ಇರ್ತಕ್ಕಂಥದ್ದೇ ಇದು ಮೈಲಾರ. ಅಲ್ಲಿ ಒಬ್ಬ ರಾಕ್ಷಸರನ್ನ ಅಂತ್ಯ ಮಾಡಿದ್ರು, ಇಲ್ಲಿ ಒಬ್ಬರನ್ನ ಮಾಡಿದ್ರು ಅಂತ ಹೇಳಿ ಒಂದು ಪ್ರತೀತಿ. ಅದು ಕೂಡ ಭಕ್ತಾದಿಗಳು ಅದನ್ನ ನಂಬಿರ್ತಕ್ಕಂಥ ಕ್ಷೇತ್ರಗಳು. ಹೀಗಾಗಿ ಅದನ್ನು ಕೂಡ ಅಣ್ಣ, ಇವನ ಅಣ್ಣ ಅವನ ತಮ್ಮ ಅಂತ ಹೇಳಿ ಒಂದು ಪ್ರತೀತಿ ಇದೆ.
ಇವಾಗ ಡೆಂಕನ ಮರಡಿಯಲ್ಲಿ ಅವ್ರನ್ನ ಸಂಹಾರ ಮಾಡಿದ್ದಕ್ಕೆ ಅಲ್ಲಿ ಕಾರ್ಣಿಕೋತ್ಸವ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ದೇವ್ರ ಗುಡದಲ್ಲಿ ಕರಿಯಾಲದಲ್ಲಿ ಆಗುತ್ತಲ್ವಾ, ಅದ್ರ ಬಗ್ಗೆ ಏನಾದ್ರು ಅಲ್ಲೇನಾದ ಸಂಹಾರ ಆಗಿದ್ದು?
ಅಲ್ಲ, ಅದು ಈ ಕ್ಷೇತ್ರದಲ್ಲಿ ಏನ್ ನಡೀತಾ ಇದೆಯೋ ಅದು ಆ ನಮ್ಮ ದೇವರಗುಡ್ಡದಲ್ಲಿ ಕೂಡ ಅದೇ ಧಾರ್ಮಿಕ ಪರಂಪರೆ ನಡ್ಕೊಂಡ್ ಹೋಗ್ತಾ ಇದೆ. ಇಂಥವು ಸಾವಿರಾರು ಗುಡಿಗಳು ಅದಾವು. ಅದರಲ್ಲಿ ಮುಖ್ಯವಾಗಿ ಎಲ್ಲರದು ಬಾಯಲ್ಲಿರೋದು ಮೈಲಾರ ಕ್ಷೇತ್ರ, ದೇವರಗುಡ್ಡ ಅಂತಕ್ಕಂಥದ್ದು ಇದೆ. ಹಿಂಗಾಗಿ ದೇವರಗುಡ್ಡಕ್ಕೆ ಹೋಗಿ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ದೇವರಗುಡ್ಡಕ್ಕೆ ಹೋಗ್ತಾರೆ. ಇವನ ಅಣ್ಣ ಅಂತಾರೆ, ಅವನ ತಮ್ಮ ಅಂತಾರೆ.
ನೀವೇನ್ ಹೇಳ್ತೀರಾ?
ನಮ್ಮಲ್ಲಿ ಪೌರಾಣಿಕ ಇದರಲ್ಲಿ ನಾವು ಹಿಂದಿನಿಂದನೂ ನೋಡ್ಕೊಂತ ಬಂದಿದ್ದೀವಲ್ಲ. ಮತ್ತೆ ಎಲ್ಲಾ ಭಕ್ತಾದಿಗಳಲ್ಲಿ ಹೋಗ್ತಾರೆ ಅಂದ್ರೆ ಒಂದು ಧರ್ಮ ಕ್ಷೇತ್ರ ಇರೋದಕ್ಕೆ ಹೋಗ್ತಾರೆ ದೇವರ ಗುಡ್ಡಕ್ಕೆ. ಮೈಲಾರಕ್ಕೆ ಬರ್ತಾರೆ ಅಂದ್ರೆ ಧರ್ಮ ಕ್ಷೇತ್ರ.
ಅಷ್ಟೇ ಹೋಗ್ಬೇಕು, ಮೈಲಾರಕ್ಕೆ ಹೋಗ್ಬಾರ್ದು.
ಅದು ಅವ್ರು ಹೆಂಗೆ ನಡೆಸ್ಕೊಂಡ್ ಬಂದಿರ್ತಾರೆ ಹಂಗೆ.
ಅದಕ್ಕೆ ನೀವೇನ್ ಹೇಳ್ತೀರಾ? ಹೌದು, ಅದು
ಈಗ ಒಬ್ಬ ಭಕ್ತ ದೇವ್ರ ಗುಡ್ಡಕ್ಕೆ ಹೋಗ್ಬಾರ್ದಪ್ಪ, ನಾನ್ ಮೈಲಾರಕ್ಕೆ ಅಷ್ಟೇ ಹೋಗ್ಬೇಕು ಅಂತಾನ. ಇನ್ನೊಬ್ಬ ಭಕ್ತ ನಾ ಮೈಲಾರಕ್ಕೆ ಹೋಗೋದಿಲ್ಲ, ದೇವ್ರ ಗುಡ್ಡದಲ್ಲೇ ನಾನು ಸೇವೆ ಮಾಡೋದು, ನಮ್ಮ ಹಿರಿಯರ್ ಹಂಗೆ ಹೇಳ್ಕೊಂತ ಬಂದಿದ್ದಾರೆ, ನಮ್ ತಾತ ಹಂಗೆ ಹೇಳಿದಾನೆ.
ಹಿಂದೆಯಿಂದ.
ಏ ನಾವ್ ಮೈಲಾರಕ್ಕೆ ಹೋದ್ರೆ ಮತ್ತೆ ಅದು ತೊಂದರೆ ಆಗುತ್ತಂತಪ್ಪ ಅಂತಾನೆ.
ಅದು ಹೌದು.
ಎಷ್ಟೋ ಜನ ಕಳ್ಳು ಒಕ್ಲು ಅಂತ ಇದ್ದಾರೆ, ಇವತ್ತಿಗೂ ಮೈಲಾರ ಕ್ಷೇತ್ರಕ್ಕೆ ಬಂದಿಲ್ಲ.
ಕಳ್ಳು
ಇದು ಏನಾಗಿದೆ ಈ ದೇವ್ರದ್ದು ಅಂತಂದ್ರೆ, ಎಲ್ಲರಲ್ಲೂ ಕೂಡ ಒಂದು ಭಕ್ತಿಯ ಪರಾಕಾಷ್ಠೆಯನ್ನ ಮೀರಿದಂತ ಸದ್ಭಕ್ತರ ಇರೋದಿಲ್ಲಿ. ಎಲ್ಲರೂ ಭಕ್ತಿ ಹೊತ್ಕೊಂಡ್ ಬಂದ್ಬಿಡ್ತಾರ. ಆ ಭಕ್ತಿಯಲ್ಲಿ ನಾನು ಏನ್ ಮಾಡ್ತೀನಿ ಅನ್ನೋದೇ ಅವರಿಗೆ ಪ್ರಜ್ಞೆ ಇರಲ್ಲ. ಆದ್ರೆ ಪ್ರತಿಯೊಂದು ಅದು ಕೂಡ ಒಳ್ಳೇದಾಗೆ ಇರುತ್ತೆ. ಈಗ ಅವ್ರವ್ರ ಮನಸ್ಸಿಗೆ ತೋಚಿದಂತೆ ಅವ್ರು ಹೇಳೋದ ಅದೇ ಒಂದು ಭಕ್ತಿ.
ಇವಾಗ ಅವ್ರು ಕಳ್ಳೋಕ್ಲು ಅಂತಂದ್ರೆ ಇವಾಗ ಹೋಗ್ಬಾರ್ದು ಅಂತಂದ್ರೆ ಅದಕ್ಕೆ ಹೋಗ್ಬಾರ್ದ, ನೀವು ಅದೇ ಹೇಳ್ತೀರಾ?
ಎಲ್ಲ ನಾವು ಅದನ್ನೆಲ್ಲ ಬದಲಾವಣೆ ಮಾಡಿದ್ದೇವೆ. ಈ ಕ್ಷೇತ್ರಕ್ಕೆ ಬರ್ತಾರೆ, ಜಾತ್ರೆ ಬಂದ ತಕ್ಷಣ ಈ ಹೊಳೆ ಮುಳುಗಿ ಎಷ್ಟೋ ಜನ ಸತ್ರು ಅಂತ ಹೇಳ್ತಾರೆ. ಒಂದಿಬ್ರು ಮೂವರು ಮೊನ್ನೆ ತೀರಿಕೊಂಡಿದ್ದಾರೆ. ನದಿಯಲ್ಲಿ ಗುಂಡಿಗಳು, ಮರಳಿನ ಗುಂಡಿ ಇರ್ತಾವು. ಆ ಗುಂಡಿಯಲ್ಲಿ ಹೋದಾಗ ಪಾಪ ಒಂದ್ ನದಿಗೆ ಸ್ನಾನ ಮಾಡಕಂತ ಹೋಗ್ತಾರೆ, ಯಾರೋ ಅಲ್ಲಿ ಹೋಗ್ಬಿಡ್ತಾರೆ.
ಜಾತ್ರೆ ಹಂಗಾಗಿತ್ತಾ?
ಜಾತ್ರೆಯಲ್ಲಿ ಯಾರೋ ಒಬ್ರು ಒಂದೂರ ಯಾವ್ದೋ ಒಂದ್ ಹುಡುಗ ಸತ್ತ. ಈಗ ಅವ್ರದ್ದೇನ್ ನಂಬಿಕೆ? ಅದಕ್ಕೆ ಹೇಳ್ತೀನಿ, ಆ ನಂಬಿಕೆಗೋಸ್ಕರ ಓ ಮೈಲಾರಕ್ಕೆ ಹೋಗಿ ಬಂದ್ವಿ ನಾವು, ಮೈಲಾರಕ್ಕೆ ಇನ್ಮೇಲೆ ಹೋಗ್ಬಾರ್ದು.
ಹೇಳ್ತಾರೆ, ಹೌದು.
ಇವ್ರಿಗೇನ್ ಅವ್ರ ತಂದೆ ತಾಯಿಗಳಿದಾರಲ್ಲ, ಅವ್ರ ಮಕ್ಳು ಹೇಳ್ಕೊಂತ ಹೇಳ್ಕೊಂತ ಹೋಗ್ಬಿಡ್ತಾರ. ಅವ್ರು ಹೋಗ್ತಾರ, ಅವ್ರ ಒಂದ್ 4 ತಲೆಮಾರ ಆದ್ಮೇಲೆ ಕಾಳು ಹೋಗ್ಲಾಗ್ಬಿಡ್ತಾರ. ಏ ಮೈಲಾರಕ್ಕೆ ಬರ್ರಪ್ಪ ಅಂದ್ರೆ ಏ ನಾವ್ ಬರೋದಿಲ್ಲ, ಇದು ಸತ್ತಿರೋದು ಗೊತ್ತಿರಲ್ಲ ಅವರಿಗೆ. ಈ ತರ ಅವಘಡಗಳು ನಡೆದವ ಅಂತ ಗೊತ್ತಿರಲ್ಲ.
ಏನಾಗಿದೆ ಅಂತ ಗೊತ್ತಿಲ್ಲ.
ಅದು ನಂಬಿಕೆ ಅವರಿಗೆ. ಓ ಮೈಲಾರಕ್ಕೆ ಹೋದ್ವಿ, ಮೈಲಾರದ ಹೊಳೆ ಮುಳುಗಿ ನಮ್ಮ ಮಗ ಸತ್ತ, ಇಲ್ಲ ಈ ಮೈಲಾರಕ್ಕೆ ಹೋಗೋದ ಬೇಡ ಇನ್ ನಾವು, ಹಿಂಗೆ ಏನೋ ಒಂದು ಅವಘಡಗಳು ನಡೆದಿರ್ತಾವ.
ಅದನ್ನೇ ನಡ್ಸ್ಕೊಂಡ್ ಬಂದಿದ್ದಾರೆ.
ಅದಕ್ಕೆ ಅವ್ರು ಕಳ್ಳು ಒಕ್ಲು ಆಗ್ಬಿಡ್ತಾರ. ಅವೆಲ್ಲ ಬಿಡ್ರಪ್ಪ ಅಂತ ನಾವೊಂದು ಅವನ್ನೆಲ್ಲ ಯಾವುದೇ ಇಟ್ಕೊಂಡು ಹೋಗಿ ಭಗವಂತನಿಗೆ ಸನ್ನಿಧಾನಕ್ಕೆ ಬರ್ಬೇಕಾದ್ರೆ ಅಚಾನಕ ನಡೀತಾವ ಅವೆಲ್ಲ. ಅವು ನಮ್ಮ ವೈಯಕ್ತಿಕ ತಪ್ಪಿನಿಂದ ನಡೀತಾವು. ಎಲ್ಲೋ ಹೋಗಿ ಎಲ್ಲೋ ಸ್ನಾನ ಮಾಡೋದು, ಏನೋ ಮಾಡೋದು, ಅವೆಲ್ಲ ಗುಂಡಿಗಳು ಅಂತ ಗೊತ್ತಾಗಲ್ಲ ನದಿ ನೀರು ಜಾಸ್ತಿ ಇದ್ದ. ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ನದಿ ಸ್ನಾನ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದನೇ ಇರ್ಬೇಕು. ಇತ್ತೀಚಿನ ನದಿಗಳು ಅಷ್ಟೊಂದು ಸುರಕ್ಷಿತ ಇಲ್ಲ.
ಅದಕ್ಕೋಸ್ಕರ ನಮ್ಮ ಎಚ್ಚರಿಕೆಯಿಂದ ಭಕ್ತಾದಿಗಳು ಎಲ್ಲೇ ಹೋದ್ರೂ ಹುಷಾರಿಂದ ಇರ್ಬೇಕು.
ಇನ್ನು ಎಷ್ಟು ಹೇಳಿದ್ರು ಸಾಲದು ಮೈಲಾರ ಲಿಂಗೇಶ್ವರಂದು. ಹಂಗಾಗಿ ಇನ್ನೂ ಕೇಳ್ಬೇಕು ಕೇಳ್ಬೇಕು ಅಂತ ಏನಾದ್ರು ತಿಳ್ಕೊಳ್ಳೋದೈತಾ ಅಂತ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಭಕ್ತರಿಗೆ.
ಇಲ್ಲ, ನಾವು ವಿಶೇಷವಾಗಿ ಅದಕ್ಕೇನು ದಾಖಲೆ ತಗೊಂಡು ನಾವೇನು ಓದ್ಕೊಂಡ್ ಬಂದಿಲ್ಲ. ಈಗ ನೀವ್ ಹೆಂಗ್ ನನ್ ಕೇಳ್ತಾ ಇದ್ರಿ, ನನ್ನ ಮಗ ನಮ್ಮ ತಂದೆ ಹೇಳ್ಬೇಕ ನಾನು ಪಕ್ಕದಲ್ಲಿ ಇರ್ತಿದ್ದೆ. ನಮ್ಮ ತಂದೆಯವ್ರು ಇದು ಹೆಂಗ್ ಹೇಳ್ತೀರಿ ಅಂತಂದ್ರೆ ನಮ್ಮ ಅಪ್ಪ ಹೇಳಿದ್ದ ಅಂತಂದ್ರು ಅವರು. ನಮ್ಮ ತಾತಗೆ ಹೆಂಗ್ ಗೊತ್ತಾತಂದ್ರೆ ಅವ್ರ ಅಪ್ಪ ಅವ್ರಿಗೆ ಹೇಳೋಣ ಅನ್ನೋದು.
ಅಜ್ಜ, ದೇವಸ್ಥಾನದ ಎಷ್ಟು ವರ್ಷದ ಇತಿಹಾಸ?
ಇದು ತ್ರೇತಾಯುಗದ ದೇವಸ್ಥಾನ. ಇಲ್ಲಿ ಸ್ವಯಂಭೂ ಉದ್ಭವ ಲಿಂಗ ಇದೆ. ಕಪಿಲ ಮಹಾಮುನಿಗಳು ಆ ಸ್ವಯಂಭೂ ಉದ್ಭವ ಲಿಂಗವನ್ನು ಮೈಲಾರ ಲಿಂಗನ ಸ್ವರೂಪದಲ್ಲಿ ನೋಡ್ತಾರೆ. ಅದರ ಹುತ್ತದ ಮಣ್ಣು ತಗೊಂಡೆ ಅಲ್ಲಿ ಒಂದು ಮೂರ್ತಿ ಮಾಡಿಟ್ಟಿದಾರಲ್ಲ, ಅದೆಲ್ಲ ಮಣ್ಣಿನ ಮೂರ್ತಿ. ಶಿವ ಈ ಅವತಾರದಲ್ಲಿ ಬಂದಿದ್ದ ಅಂತ ಕಿರೀಟಧಾರಿಯಾಗಿ, ಖಡ್ಗಧಾರಿಯಾಗಿ, ಭಂಡಾರ ಭಟ್ರು ಎಲ್ಲವನ್ನು ಹಿಡ್ಕೊಂಡು ಅಲ್ಲಿ ಬರ್ತಾರೆ.
ಚಟ್ಟಿ ಭಂಡಾರ ಅಂತ ಹೇಳ್ತೀವಲ್ಲ.
ಇದು ಭಂಡಾರನೇ ಮೂಲ ಪ್ರಸಾದ ಇಲ್ಲಿ. ಅದು ಕಪಿಲ ಮಹಾಮುನಿಗಳ ಗುರುಪೀಠದ ಗುರುಗಳ ಮನೆಯಿಂದನೇ ಭಂಡಾರ ತಯಾರಾಗಿದೆ. ತಯಾರಾದಂತ ಪರಿಶುದ್ಧವಾದ ಭಂಡಾರವನ್ನ ಹೋಗಿ ಸ್ವಯಂಭೂ ಉದ್ಭವ ಲಿಂಗಕ್ಕೆ ಸೃಷ್ಟಿ ದಿನ ಅದನ್ನ ನಾವು ಭಂಡಾರ ಅಂತ ಹೇಳಿ ಮೈಲಾರ ಲಿಂಗನಿಗೆ ಅರ್ಚನೆ ಮಾಡಿ ಪೂಜೆ ಮಾಡ್ತೀವಿ. ಅವತ್ತು ಹೊಸ ಭಂಡಾರ ತಯಾರಾಗಿದ್ದು ವರ್ಷ ಪೂರ್ತಿ ಎಲ್ಲರಿಗೂ ಕೊಡ್ತೀವಿ. ಅದನ್ನ ಔಷಧಿ ರೂಪದಲ್ಲೂ ಕೂಡ ಅದನ್ನ ಉಪಯೋಗ ಮಾಡ್ತಾರೆ ಭಕ್ತಾದಿಗಳು. ಅದೊಂದು ಧಾರ್ಮಿಕ ನಂಬಿಕೆ. ಏನೋ ಆರೋಗ್ಯ ಸರಿ ಇಲ್ಲ ಅಂತ ತಕ್ಷಣ ನೀರಿನಲ್ಲಿ ಭಂಡಾರ ಹಾಕೊಂಡು ಕುಡಿದ್ ಬಿಡ್ತಾರ. ಎಷ್ಟೋ ಜನರಿಗೆ ಆರೋಗ್ಯ, ಅದು ಆಂಟಿಬಯೋಟಿಕ್ ಅಲ್ವಾ ಅದು, ಎಷ್ಟೋ ಜನರಿಗೆ ಅದು ಆರೋಗ್ಯ ಕೊಟ್ಟಿದೆ.
ಹೌದು.
ಅದು ನಾವು ಕೊಡ್ಬೇಕಾದ್ರೆ ಪವಿತ್ರವಾಗಿರೋ ಭಂಡಾರನೇ ಕೊಡ್ಬೇಕಾಗುತ್ತೆ. ಇಲ್ಲಿ ಅಂಗಡಿ ಮನೇಲೆಲ್ಲ ಮಾರ್ತಿರ್ತಾರಲ್ಲ, ಅದೆಲ್ಲ ಕೆಮಿಕಲ್ಸ್ ಮಿಕ್ಸ್ ಇರ್ತೈತಿ. ಮತ್ತೆ ಭಕ್ತ ಅದನ್ನ ನಂಬ್ಕೊಂಡು ಅದನ್ನ ಏನಾರು ತಿಂದ ಅಂದ್ರೆ ಅವ್ರ ಅದರಿಂದ ಆರೋಗ್ಯ ಕೆಟ್ಟೋಗುತ್ತೆ. ಅದರಿಂದನೇ ಎಚ್ಚರಿಕೆಯಿಂದ ಇರಬೇಕು. ಗುರುಗಳಿಂದನೇ ಭಂಡಾರ ಇಸ್ಕೊಂಡು ಅದನ್ನ ಹಾಗೆ ಅರ್ಶಿನ ಕೊಂಬಿನಿಂದ ಕುಟ್ಟಿ ಅದನ್ನ ಹೆಚ್ಚುವರಿ ಮಾಡ್ಕೊಂಡು ಇಟ್ಕೋಬೇಕು ಭಕ್ತಾದಿಗಳು. ನೋಡಿ, ಎಲ್ಲ ಕುಂಕುಮ ಮಾರ್ತಾರೆ, ಕುಂಕುಮ ಹಚ್ಕೊಂಡ್ರೆ ಕರ್ರಗಾಗಿ ಹೋಗುತ್ತೆ ಹಣೆ. ಇವೆಲ್ಲ ಕೆಮಿಕಲ್ಸ್ ಮಿಕ್ಸ್ ಆಗ್ತಾ ಇದೆ, ನಮಗೆ ಗೊತ್ತಾಗಲ್ಲ ಅದು ಭಕ್ತರು.
ಇವಾಗಿನ ಎಲ್ಲ ಕಲಬೆರಕೆ.
ಕಲಬೆರಕೆ ಇರ್ತದೆ. ಅದಕ್ಕೋಸ್ಕರ ಭಕ್ತರು ಜಾಗೃತರಾಗಿರ್ಬೇಕು. ಅದೇ ಮಹಾನ್ ಪ್ರಸಾದನ ಎಲ್ಲರಿಗೂ ನಾವು ಇಲ್ಲಿ ಕೊಡ್ತೀವಿ.
ಮತ್ತೆ ಗೊರವಯ್ಯರ ಬಗ್ಗೆ ಯಾರು ಹೇಳೋದು ವಿಶೇಷವಾಗಿ?
ಎಲ್ಲ ಸೇವೆ ಮಾಡ್ತಕ್ಕಂಥದ್ದು ಎಲ್ಲರೂ ಇಲ್ಲಿ ಗೊರಪ್ಪ ಗೊರಬ್ಗಳೇ. ಎಲ್ಲರಿಗೂ ಒಂದೊಂದು ಸೇವೆ ಕೊಟ್ಟಿದೆ. ಎಲ್ಲಾ ಜಾತಿ ವರ್ಗದವ್ರಿಗೂ ಒಂದೊಂದು ಸೇವೆ ಇದೆ ಇಲ್ಲಿ. ಸೇವೆಗಳನ್ನ ಆಯಾ ಸಮಯದಲ್ಲಿ ಮಾಡಿ ಆಶೀರ್ವಾದ ಪಡೆದು ಅದು ಮಾಡ್ತಾರೆ. ನಾವು ಕೂಡ ಗೊರವೈಗಳೇ. ನಾವೇನು ಮಠದ ಸ್ವಾಮಿಗಳ ತರ ಅಲ್ಲ ನಾವು. ನಾವು ಗುರುಗಳಂದ್ರೆ ಗೊರವೈಗಳಿಗೆ ನಾವು ಗುರುಗಳು. ಮೈಲಾರ ಲಿಂಗಪ್ಪನ ಎಲ್ಲಾ ಭಕ್ತರು ಮನೆಯಲ್ಲೂ ಒಬ್ಬ ಗೊರಪ್ಪ ಇರ್ತಾನೆ, ಒಬ್ಬ ಗೊರಮ್ಮ ಇರ್ತಾನೆ. ಅವ್ರಿಗೆಲ್ಲರಿಗೂ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗುರುಗಳು ನಾವು. ಒಂದು ನಿರ್ದಿಷ್ಟ ಪಂಗಡವಾಗಿರ್ತಕ್ಕಂಥ ಭಕ್ತರು, ಅದಕ್ಕೆ ನಾವು ಗೊರವೈಗಳಿಗೆ ನಾವು ಗುರುಗಳಾಗಿ ಕಪಿಲ ಮುನಿ ಪೀಠ ಆಶೀರ್ವಾದ ಮಾಡ್ಕೊಂಡು ಬರ್ತೇವೆ. ಅಜ್ಜಿ ಏನಾಗ್ಬೇಕು?
ನಮ್ಮತ್ತೆ.
ಮತ್ತೆ ಅಲ್ಲ, ಈ ಮಗ ಆಗ್ಬೇಕು.
ದೊಡ್ಡಮ್ಮ. ಫ್ರೆಂಡ್ಸ್, ನೋಡಿದ್ರಲ್ಲ, ಇವಾಗ ಅಜ್ಜರ ಹತ್ರ ಎಲ್ಲ ಏನೇ ಡೀಟೇಲ್ಸ್ ಬೇಕಿತ್ತು ಅಂದ್ರೆ ಎಲ್ಲ ನಿಮ್ಗೆಲ್ಲ ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀವಿ. ತುಂಬಾ ಚೆನ್ನಾಗಿ ಹೇಳಿದ್ರು.